ಹಾಯ್ ಹಲೋ, ನಾನು ಪೂರ್ಣಿಮಾ ಮಾತಾಡ್ತಾ ಇದ್ದೀನಿ. ಯಾರಿಗೆಲ್ಲ ಬದನೆಕಾಯಿ ಪಲ್ಯ, ಬದನೆಕಾಯಿ ಎಣ್ಣೆಗಾಯಿ ತಿಂದು ಬೋರ್ ಆಗಿದೆ ಹೇಳಿ, ಅವರಿಗೆಲ್ಲ ಸೂಪರ್ ರೆಸಿಪಿ ಇದೆ, ಬದನೆಕಾಯಿ ಬಿರಿಯಾನಿ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲು ನಾವ್ ಈ ತರ ಹೆಚ್ಚಿಟ್ಕೊಂಡಿರ್ಬೇಕು, ನೀರಲ್ಲಿ ಹಾಕಿ ಇಟ್ಕೊಂಡಿರ್ಬೇಕು. ಬಾಣ್ಲಿಗೆ ಎಣ್ಣೆ ಹಾಕೊಳ್ಬೇಕು, ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ ಎಣ್ಣೆ.
ಬದನೆಕಾಯಿ ಫ್ರೈ ಆಗೋಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಈ ಎಣ್ಣೆ ಕಾಯೋ ಅಷ್ಟೊತ್ತಿಗೆ ಪಕ್ಕದಲ್ಲಿ ನೀರು ಕುದೀತಾ ಇದೆ, ಅದಕ್ಕೆ ಮಸಾಲೆ ಪದಾರ್ಥಗಳನ್ನ ಹಾಕೊಂಡ್ಬಿಡೋಣ.
ಬಾಸುಮತಿ ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿನ ಅರ್ಧ ಗಂಟೆ ಮುಂಚೆನೆ ನೆನೆ ಹಾಕಿದ್ದೀನಿ. ಅಕ್ಕಿನ ಹಾಕೊಳ್ಬೇಕು. ಈಗ ಇದು ಅನ್ನ ಬೇಯ್ತಾ ಇರ್ಲಿ, ಸೊ ಅಷ್ಟೊತ್ತಿಗೆ ಬದನೆಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಡೋಣ. ಹ್ಮ್. ಅಕ್ಕಿ ಹಾಕಿದ್ದಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ಬೇಕು. ಅವಾಗ ಅನ್ನ ಉದುರುದ್ರಾಗ್ ಬರುತ್ತೆ. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕೊಳ್ಬೇಕು.
ಗ್ರೇವಿಗೆ ಒಗ್ಗರಣೆ ಕೊಡ್ಬೇಕು, ಹಾಗಾಗಿ ಎಣ್ಣೆ ಕಾದ್ಮೇಲೆ ಇದಕ್ಕೂ ಮಸಾಲೆ ಪದಾರ್ಥಗಳನ್ನ ಹಾಕೊಳ್ಳಿ.
ನೋಡಿ, ಇದು ಫ್ರೈ ಆಗ್ತಾ ಇದ್ರೆ ಮಧ್ಯ ಮಧ್ಯ ಈ ತರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಈಗ ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಒಟ್ಟಿಗೆ ಹಾಕೊಳ್ತಾ ಇದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು. ಅನ್ನ ಈಗ ಫಿಫ್ಟಿ ಪರ್ಸೆಂಟ್ ಬೆಂದಿದ್ದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಬೇಕು. ಈರುಳ್ಳಿಗೂ ಉಪ್ಪು ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ಈಗಿದು ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆಗಿದೆ.
ಇದನ್ನ ಸೈಡಿಗೆ ಇಡೋಣ.
ಫಸ್ಟ್ ನಾನು ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. ಟೂ ಸ್ಪೂನ್ ಧನಿಯಾ ಪೌಡರ್ ಹಾಕ್ಬೇಕು. ಖಾರದ ಪುಡಿ ಇಷ್ಟು ಹಾಕ್ಬೇಕು. ಖಾರ ಯಾರಿಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೊಳ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೊಳ್ಬೋದು. ಅರಿಶಿನ ಸ್ವಲ್ಪ ಹಾಕ್ಬೇಕು. ಹಾಗೆ ಮಿಕ್ಸ್ ಮಾಡ್ಬೇಕು. ಟೊಮೆಟೊ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಎರಡನ್ನೂ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಮೊಸರನ್ನ ಹಾಕೊಳ್ಬೇಕು. ಎಷ್ಟು ಒಂದ್ ಕಪ್ಪಷ್ಟು ಮೊಸರು ತಗೊಂಡಿದ್ದೀನಿ.
ಈಗ ಬದನೆಕಾಯಿ ಚೆನ್ನಾಗಿ ಬೆಂದಿದೆ, ಈ ರೀತಿ ಬೇಯಬೇಕು. ನೋಡಿ, ಆಯಿಲ್ ಎಲ್ಲ ಮೇಲೆ ತೇಲ್ತಾ ಇದೆ. ಸೊ ಇವಾಗ ನಾವು ಬದನೆಕಾಯಿನ ಹಾಕೊಳ್ಬೇಕು. ಎಣ್ಣೆನ ಹಾಕ್ಬಾರ್ದು, ಎಣ್ಣೆನ ಬಿಟ್ಟು ಓನ್ಲಿ ಬದನೆಕಾಯಿ ಮಾತ್ರ ಹಾಕೊಳ್ಬೇಕು.
ಬದನೆಕಾಯಿ ಎಲ್ಲ ಗ್ರೇವಿಯಲ್ಲಿ ಹಾಕಿದ್ಮೇಲೆ ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಬದನೆಕಾಯಿ ಚೆನ್ನಾಗಿ ಹೊಂದ್ಕೋಬೇಕು ಗ್ರೇವಿ ಜೊತೆಗೆ. ಅದಾದಮೇಲೆ ಗ್ರೇವಿ ಮೇಲೆ ಅನ್ನನ ಒಂದು ಲೇಯರ್ ಹಾಕಿ ಕವರ್ ಮಾಡ್ತಾ ಇದ್ದೀನಿ.
ಈಗ ಲೇಯರ್ ಮಾಡ್ಕೊಂಡಿದೀವಿ. ತುಪ್ಪನ ಹಾಕೊಳ್ಬೇಕು ಇದ್ರ ಮೇಲೆ. ಈಗ ಕುಂಕುಮ ಹೂವನ್ನ ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನ ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಸಣ್ಣ ಉರಿಯಲ್ಲಿ ನಾವು ಇದನ್ನ ಬೇಯಿಸ್ಬೇಕು.
Fifteen minutes later.
Fifteen minutes ಆಗಿದೆ. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ಅಲ್ವಾ. ಇದನ್ನ ಸರ್ವ್ ಮಾಡ್ಕೊಳ್ಳೋಕ್ಕೆ ಇಟ್ಬಿಡೋಣ. ಸರ್ವಿಂಗ್ ಆಗಿದೆ. ಈಗ ಟೇಸ್ಟ್ ನೋಡೋ ಟೈಮು. ಟೇಸ್ಟ್ ಹೇಗಿದೆ ಅಂತ ನೋಡೋಣವಾ? ಸ್ಮೆಲ್ ಮಾತ್ರ ಸಕ್ಕದಾಗಿ ಬರ್ತಾ ಇದೆ. ನಂಗಂತೂ ತುಂಬಾ ಇಷ್ಟ ಇದು. ಮನೆಗೆ ಗೆಸ್ಟ್ ಬಂದಾಗ ಮಾಡೋದಕ್ಕೆ ಸಕ್ಕದಾಗಿರುತ್ತೆ. ಈಸಿ ರೆಸಿಪಿನು, ಯಾವುದು ರುಬ್ಬೋ ಅಂಥದ್ದಿರಲ್ಲ, ಏನು ಮಿಕ್ಸಿಗೆ ಹಾಕೊಳ್ಳೋದು, ಮಸಾಲೆ ಮಾಡ್ಕೊಳ್ಳೋದು ಏನೂ ಇರಲ್ಲ. ಎಲ್ಲ ಪೌಡರ್ಸ್ನ ಹಾಕೋದು, ಸೊ ಬದನೆಕಾಯಿ ಫ್ರೈ ಮಾಡಿ ಮಾಡ್ತಾ ಇರೋದು ಅಷ್ಟೇನೆ. ಟೇಸ್ಟ್ ನೋಡ್ಬಿಡ್ತೀನಿ. ಸಕ್ಕದಾಗಿದೆ. ಯಾರ್ಯಾರಿಗೆ ಈ ರೆಸಿಪಿ ಇಷ್ಟ ಆಯಿತು ಅವರೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.